ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, ಹಿಸ್ಟರಿ ಬಗ್ಗೆ ಇಬ್ಬರು ಇತಿಹಾಸ ಪುರುಷರು ಎರಡು ಫೇಮಸ್ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು, ಇತಿಹಾಸ ಬಲ್ಲದವನು ಇತಿಹಾಸ ರಚಿಸಲಾರ ಅನ್ನೋದು. ಮತ್ತೊಂದು ಎರಡನೇ ಮಹಾಯುದ್ಧದ ಇಂಗ್ಲೆಂಡ್ ಪಾಲಿನ ಹೀರೋ ವಿನ್ಸ್ಟನ್ ಚರ್ಚಿಲ್ ಹೇಳಿದ್ದು, ತನ್ನ ಇತಿಹಾಸವನ್ನ ಮರೆತ ದೇಶಕ್ಕೆ ಯಾವುದೇ ಭವಿಷ್ಯ ಇರಲ್ಲ ಅನ್ನೋದು. ಈ ಎರಡು ಮಾತನ್ನ ಸಾಬೀತು ಮಾಡಿ ತನ್ನ ಇತಿಹಾಸ ಏನು ಅನ್ನೋದನ್ನೇ ಮರೆತು ಕುಲಗೆಟ್ಟು ಕಂಗೆಟ್ಟು ಹೋಗಿರೋ ದೇಶ ಅಂದ್ರೆ Pakistan. Pakistan ಇರೋ ಜಾಗದಲ್ಲೇ ಹುಟ್ಟಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಭಗತ್ ಸಿಂಗ್ರಂತಹ ಮಹಾಪುರುಷರನ್ನೇ ನೆನೆಸಿಕೊಳ್ಳದ ಪಾಕ್ ನುಸುಳುಕೋರ, ದಾಳಿಕೋರ ರಾಜರುಗಳನ್ನ ಅತ್ಯಾಚಾರ ಮಾಡಿ ಲೂಟಿ ಹೊಡೆದವರನ್ನ ಐಕಾನ್ ಆಗಿ ಮೆರೆಸುತ್ತೆ. ದಾಳಿಕೋರರ ಹೆಸರುಗಳನ್ನ ಕ್ಷಿಪಣಿಗಿಟ್ಟು ಬಿಲ್ಡಪ್ ಕೊಡುತ್ತೆ. ಅವರ ಹಿಸ್ಟ್ರಿ ಟೆಕ್ಸ್ಟ್ ಬುಕ್ ಶುರುವಾಗೋದೇ ಗಜನಿ ಗೋರಿಯಿಂದ. ಇಂತಹ ಬುದ್ಧಿಭ್ರಷ್ಟ Pakistan ಮರೆತು ಹೋದ ಮತ್ತೊಬ್ಬ ಮಹಾನ್ ವ್ಯಕ್ತಿ ಬಗ್ಗೆ, Pakistan ಕಟ್ಟಿದ Hindu ವ್ಯಕ್ತಿ ಬಗ್ಗೆ ಈ ವರದಿಯಲ್ಲಿ ಹೇಳ್ತಾ ಹೋಗ್ತೀವಿ. ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನಮ್ಮಲ್ಲಿ APJ Abdul ಕಲಾಂರನ್ನ ಪ್ರತಿಯೊಬ್ಬರು ಸ್ಮರಿಸ್ಕೊಳ್ತಾರೆ, ಗೌರವಿಸ್ತಾರೆ. ಹಾಗೆ ಮೌಲಾನಾ ಅಬುಲ್ ಕಲಾಂ ಆಜಾದ್ರನ್ನ ಕೂಡ ನೆನೆಸ್ಕೊಳ್ಳಲಾಗುತ್ತೆ. ಆ ರೀತಿ ಹಲವಾರು ಜನ ಇತಿಹಾಸ ಪುರುಷರಿದ್ದಾರೆ, ಸಾಧಕರಿದ್ದಾರೆ. ಧರ್ಮಾತೀತವಾಗಿ ಅವರಿಗೆ ಭಾರತದಲ್ಲಿ ಗೌರವ ಅರ್ಪಿಸಲಾಗುತ್ತೆ. ಆದ್ರೆ Pakistan ದಲ್ಲಿ ಹಾಗಿಲ್ಲ. ಈ ಸ್ಟೋರಿ ನೋಡಿ. Pakistan ದಂತಹ ವಿಲಕ್ಷಣ ದೇಶದಲ್ಲೂ ಕೂಡ ಸುಂದರ ನಗರ ಅಂತ ಕರೆಸ್ಕೊಳ್ಳೋದು Lahore. ಆದರೆ ಈ Lahore ನ ಕಟ್ಟಿದ್ದು, Lahore ನ ಸೌಂದರ್ಯಕ್ಕೆ ಕಾರಣವಾಗಿದ್ದು ಮಾತ್ರ ಒಬ್ಬ Hindu, Sir Ganga Ram ಅಂತ ಇವರ ಹೆಸರು. The father of Lahore ಅಂತ ಇವ್ರನ್ನ ಕರೆಯಲಾಗುತ್ತೆ. ಪಾಕಿಗಳು ಇವ್ರನ್ನ ಪ್ರತಿದಿನ ಪೂಜೆ ಮಾಡಬೇಕು ಅಂತ ವ್ಯಕ್ತಿ ಇವರು. ಅಷ್ಟೊಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಒಂದು ರೀತಿ Pakistan ಪಾಲಿನ ಸರ್ ಎಂ ವಿಶ್ವೇಶ್ವರಯ್ಯ ಅಂತ ನೀವು ಇವ್ರನ್ನ ಕರಿಬೋದು ಒಂದು ಮಟ್ಟಿಗೆ. ಇವರು ಭಾರತದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆದರೆ ದುರದೃಷ್ಟ, ನಮ್ಮ ಭಾರತದಲ್ಲೂ ಕೂಡ ಇವರು ಅಷ್ಟಾಗಿ ಪರಿಚಯ ಇಲ್ಲ. ಹೀಗಾಗಿ ಈ ವರದಿಯಲ್ಲಿ Sir Ganga Ram ಅಂದ್ರೆ ಯಾರು, ಇವರು ಏನೇನು ಮಾಡಿದ್ರು, ಇವರ ಕೊಡುಗೆ ಏನು ಅನ್ನೋದನ್ನ ಕ್ವಿಕ್ ಆಗಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, Sir Ganga Ram ಮೂಲತಃ ಒಬ್ಬ ಸಿವಿಲ್ ಎಂಜಿನಿಯರ್. ಬ್ರಿಟಿಷ್ ಸರ್ಕಾರದಲ್ಲಿ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. 1851ರ ಏಪ್ರಿಲ್ 13ನೇ ತಾರೀಕು ಈಗಿನ ಪಾಕ್ನ ಮಂಗಟ್ವಾಲಾ ಅನ್ನೋ ಜಾಗದಲ್ಲಿ Hindu ಪಂಜಾಬಿ ಕುಟುಂಬದಲ್ಲಿ ಇವರು ಜನಿಸಿದ್ರು. ಇವ್ರ ತಂದೆ ಕೂಡ ಬ್ರಿಟಿಷ್ ಸರ್ಕಾರದಲ್ಲಿ ಅಧಿಕಾರಿಯಾಗಿದ್ರು. ಮೂಲತಃ ದಿಲ್ಲಿಯ ಮುಜಫರ್ನಗರ ಸಮೀಪದವರಾಗಿದ್ರು. ಮೊಘಲರ ನಂತರದ ಗಲಾಟೆಗಳಿಂದ ಬೇಸತ್ತು ಮಂಗ್ಟನ್ ವಾಲಾಗೆ ಬಂದಿದ್ರು. ಅಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಜೂನಿಯರ್ ಸಬ್ ಇನ್ಸ್ಪೆಕ್ಟರ್ ಆಗಿ ಇವರಿಗೆ ಕೆಲಸ ಸಿಕ್ಕಿತ್ತು. ಗಂಗಾರಾಮ್ ಎಜುಕೇಶನ್ ಅಲ್ಲಿ ಶಾರ್ಪ್ ಇದ್ರು. ಆಗಿನ ಕಾಲದಲ್ಲೇ ಮೆಟ್ರಿಕ್ಯುಲೇಷನ್ ಕಾಲೇಜು ಮುಗಿಸಿ ರೂರ್ಕಿಯ ಥಾಮ್ಸನ್ ಸಿವಿಲ್ ಎಂಜಿನಿಯರ್ ಕಾಲೇಜ್ ಅಂದ್ರೆ ಇಂದಿನ IIT ರೂರ್ಕಿಯಲ್ಲಿ ಸ್ಕಾಲರ್ಶಿಪ್ ಸಿಕ್ಕಿತ್ತು. ಅಲ್ಲಿಂದ ಅವರು ಗೋಲ್ಡ್ ಮೆಡಲ್ನಲ್ಲಿ ಸಿವಿಲ್ ಎಂಜಿನಿಯರ್ ಆಗಿ ಹೊರಹೊಮ್ಮಿದ್ರು. ಹೀಗಾಗಿ ಬ್ರಿಟಿಷ್ ಸರ್ಕಾರ ಕೂಡ ಬಹುಬೇಗ ಅಂದ್ರೆ 1873, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 1873ರಲ್ಲಿ Lahore ನ ಅಸಿಸ್ಟೆಂಟ್ ಎಂಜಿನಿಯರ್ ಆಗಿ ಇವ್ರನ್ನ ನೇಮಿಸ್ಕೊಂಡಿತ್ತು. Lahore ನಿರ್ಮಾತೃ. Lahore ನಗರದ ಅಸಿಸ್ಟೆಂಟ್ ಎಂಜಿನಿಯರ್ ಆಮೇಲೆ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಆದ ಗಂಗಾರಾಮ್ Lahore ನ ಸಂಪೂರ್ಣ ಲುಕ್ ಅನ್ನ ಚೇಂಜ್ ಮಾಡಿದ್ರು. ಇವರು Lahore ನ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಆಗಿದ್ದ ಕಾಲವನ್ನ ಗಂಗಾರಾಮ್ ಪೀರಿಯಡ್ ಆಫ್ ಆರ್ಕಿಟೆಕ್ಚರ್ ಅಂತ ಕರೆಯಲಾಗುತ್ತೆ. ಗಂಗಾರಾಮ್ ಮಾಡೆಲ್ ಟೌನ್ ಪ್ಲಾನಿಂಗ್ ಮೂಲಕ ವ್ಯವಸ್ಥಿತ ಏರಿಯಾಗಳು, ಸೆಟಲ್ಮೆಂಟ್ ಹೌಸಿಂಗ್, ರಸ್ತೆಗಳು, ಪಾರ್ಕ್, ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾರೆ. ಈ ಮಾಡೆಲ್ ಟೌನ್ ಎಷ್ಟು ದೂರದೃಷ್ಟಿಯಿಂದ ಕೂಡಿತ್ತು ಅಂದ್ರೆ ಈಗಲೂ ಕೂಡ ಅಲ್ಲಿ ಎಲ್ಲಾ ಕಡೆ ಹಸಿರು ಕಂಗೊಳಿಸುತ್ತೆ. ಪ್ರತಿ ಮನೆ ಮುಂದೆನೂ ಒಂದು ಮರ, ಪ್ರತಿ ರಸ್ತೆ ಪಕ್ಕ ಹಸಿರು ಮರಗಳ ಸಾಲು ಕಾಣಿಸುತ್ತೆ. Lahore ನ ಹೆಸರಾಂತ ಮಾಲ್ ರೋಡ್ ಅನ್ನ ಕೂಡ ಡಿಸೈನ್ ಮಾಡಿದ್ರು. ಇದು ಬೇಸಿಗೆಯಲ್ಲೂ ಕೂಡ ತಣ್ಣಗಿರೋದಕ್ಕೆ ಇದನ್ನ ಥಂಡಿ ರಸ್ತೆ ಅಥವಾ ಥಂಡಿ ಸಡಕ್ ಅಂತ ಕರೀತಾರೆ. ಇಷ್ಟೇ ಅಲ್ಲದೆ Lahore ನ ಸುಂದರವಾದ ಜನರಲ್ ಪೋಸ್ಟ್ ಆಫೀಸ್ ಕಟ್ಟಡ, Lahore museum, Lahore high court, Aitchison college, Mayo ಕಾಲೇಜನ್ನ design ಮಾಡ್ತಾರೆ. ಈ ಮೇಯೋ ಕಾಲೇಜ್ ಸದ್ಯ ನ್ಯಾಷನಲ್ ಕಾಲೇಜ್ ಆಗಿದೆ. ಇಡೀ Pakistan ದಲ್ಲೇ the best arts college ಅಂತ ಕರೆಸ್ಕೊಳ್ಳುತ್ತೆ. ಇದರ ಜೊತೆಗೆ ಇಡೀ Lahore ನಲ್ಲಿ, ಇಡೀ ಪಂಜಾಬ್ನಲ್ಲಿ ಒಂದು ಕಾಮರ್ಸ್ ಕಾಲೇಜು ಇಲ್ಲದೆ ಇದ್ದಾಗ ಗಂಗಾರಾಮ್ ನಾನು ನನ್ನ ಸ್ವಂತ ಜಾಗವನ್ನ ಕೊಡ್ತೀನಿ, ಕಾಲೇಜ್ ನಿರ್ಮಾಣ ಮಾಡಿ ಅಂತ ಹೇಳ್ತಾರೆ. 1920ರಲ್ಲಿ ನಾವು ಪ್ರೋಗ್ರೆಸ್ ಆಗಬೇಕು ಅಂದ್ರೆ ಆರ್ಥಿಕತೆಗೆ ಒತ್ತನ್ನು ಕೊಡಬೇಕು, ಆರ್ಥಿಕತೆ ಸುಧಾರಿಸಬೇಕು ಅಂದ್ರೆ ಒಳ್ಳೆ ಮ್ಯಾನೇಜರ್ಗಳು, ಒಳ್ಳೆ ಸೀನಿಯರ್ ಅಸಿಸ್ಟೆಂಟ್ಗಳು ಬೇಕು, ಇದಕ್ಕೆ ಒಳ್ಳೆ ಹೈಯರ್ ಎಜುಕೇಶನ್ ಕೊಡುವಂತ ಕಾಮರ್ಸ್ ಕಾಲೇಜು ನಿರ್ಮಾಣ ಆಗಬೇಕು ನಮ್ಮಲ್ಲಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸ್ವಂತ ಜಾಗ ಕೊಟ್ಟು ಹೇಲಿ ಕಾಲೇಜ್ ಆಫ್ ಕಾಮರ್ಸ್ ಅನ್ನ ನಿರ್ಮಾಣ ಮಾಡ್ತಾರೆ. ಇದರ ಜೊತೆಗೆ Lahore ನಲ್ಲಿ ಗಂಗಾರಾಮ್ ಹೈಸ್ಕೂಲ್ ಅನ್ನ ಕೂಡ ಕಟ್ಟಿಸ್ತಾರೆ. ಸದ್ಯ ಇದು Lahore ವಿಮೆನ್ಸ್ ಕಾಲೇಜ್ ಆಗಿದೆ. ಪಂಜಾಬ್ನಲ್ಲೇ ಮಹಿಳೆಯರಿಗೆ ಇದು ಬೆಸ್ಟ್ ಕಾಲೇಜ್ ಅಂತ ಕರೆಸ್ಕೊಳ್ಳುತ್ತೆ. ಕೇವಲ Lahore ಅಷ್ಟೇ ಅಲ್ಲ, ಭಾರತದಲ್ಲಿ ಕೇಂದ್ರ ಸರ್ಕಾರ ಕೆಲಸ ಮಾಡುವಂತ ಸೆಕ್ರೆಟರಿಯೇಟ್ ಬಿಲ್ಡಿಂಗ್ ಅನ್ನ ಕೂಡ ಡಿಸೈನ್ ಮಾಡುವಲ್ಲಿ ಗಂಗಾರಾಮ್ ಪ್ರಮುಖ ಪಾತ್ರ ನಿಭಾಯಿಸ್ತಾರೆ. ನಮ್ಮ ಪಟಿಯಾಲದ ಮೋತಿಬಾಗ್ ಅರಮನೆಯನ್ನ ಕೂಡ ಅವರೇ ಡಿಸೈನ್ ಮಾಡ್ತಾರೆ. ಪಠಾಣ್ ಕೋಟ್ನಿಂದ ಅಮೃತ್ಸರಕ್ಕೆ ರೈಲ್ವೆ ಟ್ರ್ಯಾಕ್ ಹಾಕೋದ್ರಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. Lahore ಮತ್ತು ದಿಲ್ಲಿಯಲ್ಲಿ ಗಂಗಾರಾಮ್ ಆಸ್ಪತ್ರೆಗಳು ನಿರ್ಮಾಣ ಆಗಿವೆ. ಸೊ ಅವ್ರಿಗೇನು ಗೊತ್ತಿತ್ತ ದೇಶ ಡಿವೈಡ್ ಆಗುತ್ತೆ ಮುಂದೆ ಅಂತ ಹೇಳಿ, ಭಾರತ ಅಂತ ಹೇಳಿ ಅವರು ಇಷ್ಟೆಲ್ಲ ಕೆಲಸವನ್ನ ಮಾಡಿದ್ದಾರೆ. ಬಂಜರು ಭೂಮಿಯಲ್ಲಿ ಕೃಷಿ. ಏನು Sir Ganga Ram ಅವರಿಗೆ ಅಗ್ರಿಕಲ್ಚರ್ನಲ್ಲೂ ಕೂಡ ತುಂಬಾ ಇಂಟ್ರೆಸ್ಟ್ ಇತ್ತು. 1873ರಲ್ಲಿ ಪಂಜಾಬ್ನ ಮೌಂಟ್ ಗ್ಯಾಮ್ರಿ ಜಿಲ್ಲೆಯಲ್ಲಿ, ಈಗ ಅದನ್ನ ಸಾಹಿವಾಲ್ ಅಂತ ಕರೀತಾರೆ. ಸಾಹಿವಾಲ್ ತಳಿಯ ಹಸುಗಳ ಬಗ್ಗೆ ಕೂಡ ನೀವು ಕೇಳಿರ್ಬೋದು. ಸೊ ಈ ಸಾಹಿವಾಲ್ ಡಿಸ್ಟ್ರಿಕ್ಟ್ನಲ್ಲಿ ಬ್ರಿಟಿಷ್ ಸರ್ಕಾರದಿಂದ ಗಂಗಾರಾಮ್ 50,000 ಎಕರೆ ಜಾಗವನ್ನು ಪಡಿತಾರೆ. ಅಲ್ಲಿವರೆಗೂ ಬಂಜರು ಭೂಮಿಯಾಗಿರುತ್ತೆ ಇದು, ಏನು ಬೆಳೀತಾ ಇರಲಿಲ್ಲ. ಅಂತ ಜಾಗದಲ್ಲಿ ಗಂಗಾರಾಮ್ ಕಾಲುವೆಗಳನ್ನು ನಿರ್ಮಾಣ ಮಾಡಿ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ಮೂಲಕ ನೀರನ್ನು ಹರಿಸಿ 3 ವರ್ಷದಲ್ಲಿ ಅದಿಷ್ಟು ಜಾಗ ಹಸಿರಿನಿಂದ ಕಂಗೊಳಿಸೋ ಹಾಗೆ ಮಾಡ್ತಾರೆ. ವಿವಿಧ ಬೆಳೆಗಳನ್ನು ಬೆಳೀತಾರೆ. ಬಂಜರು ಭೂಮಿಯನ್ನ ಕೃಷಿ ಭೂಮಿಯನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಇದರಿಂದ ಅಲ್ಲೊಂದು ನಗರವೇ ನಿರ್ಮಾಣ ಆಗುತ್ತೆ. ಇಲ್ಲಿನ ಜನ ಇವತ್ತಿಗೂ ಕೂಡ ಕೃಷಿ ಮೇಲೇನೆ ಡಿಪೆಂಡ್ ಆಗಿದ್ದಾರೆ ಆ ಭಾಗದ ಜನ. ವಿಧವೆಯರಿಗೆ ಮರು ವಿವಾಹ. ಗಂಗಾರಾಮ್ ಅವರು ಕೇವಲ ಎಂಜಿನಿಯರ್ ಆಗಿರಲಿಲ್ಲ, ಸಮಾಜ ಸುಧಾರಕ ಕೂಡ ಆಗಿದ್ರು. ಅದರಲ್ಲೂ ಕೂಡ ವಿಧವೆಯರನ್ನ ಸಮಾಜ ನಡೆಸ್ಕೊಳ್ತಾ ಇದ್ದ ರೀತಿ ಅವರಿಗೆ ತುಂಬಾ ಬೇಸರ ಕಾರಣ ಆಗಿತ್ತು. ಪತಿ ಸಾವನ್ನಪ್ಪಿದ ನಂತರ ಮಹಿಳೆಯರಿಗೆ ಮತ್ತೆ ಮರುಮದುವೆಯಾಗೋ ಹಕ್ಕು ಇರಬೇಕು ಅಂತ ಅವರು ಜೋರಾಗಿ ಪ್ರತಿಪಾದಿಸಿದ್ರು. ಜೊತೆಗೆ ನಾನು ಸಾಯೋ ಒಳಗೆ 30 ಲಕ್ಷ ರೂಪಾಯಿ ಸಂಪಾದಿಸಬೇಕು, ಅದರಿಂದ ವಿಧವೆಯರ ಕಲ್ಯಾಣಕ್ಕಾಗಿ ಒಂದು ನಿಧಿಯನ್ನ ಸ್ಥಾಪಿಸಬೇಕು ಅಂತ ಹೇಳಿದ್ರು. ಅಲ್ಲದೆ ವಿಧವೆಯರಿಗಾಗಿ ಆಶ್ರಮಗಳನ್ನು ಕೂಡ ಕಟ್ಟಿಸಿದ್ರು. ಈ ರೀತಿ ಫೈಸಲಾಬಾದ್ನಲ್ಲಿ ಕಟ್ಟಿಸಿದ ಒಂದು ಆಶ್ರಮ, ಅದಕ್ಕೀಗ ಫೌಂಟೇನ್ ಹೌಸ್ ಅಂತ ಕರೀತಾರೆ. ಈಗ Pakistan ದ ಉತ್ತಮ ಮಾನಸಿಕ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಅಷ್ಟು ಮಾತ್ರ ಅಲ್ಲ, ಬಾಲ್ಯ ವಿವಾಹದ ವಿರುದ್ಧ ಕೂಡ ಅವರು ತುಂಬಾ ಕೆಲಸ ಮಾಡಿದ್ರು. ಇದೇ ಫೈಸಲಾಬಾದ್ ಬಳಿ ಗಂಗಾರಾಮ್ ಅವರು 5,000 ಎಕರೆ ಜಾಗವನ್ನ ಖರೀದಿ ಮಾಡಿ ಅದನ್ನ ಕೃಷಿ ಭೂಮಿಯಾಗಿ ಕನ್ವರ್ಟ್ ಮಾಡ್ತಾರೆ. ಅಲ್ಲದೆ ಇಲ್ಲಿ ಕಾಲುವೆ, ರೈಲ್ವೆ ಟ್ರ್ಯಾಕ್ಗಳನ್ನ ಕೂಡ ಹಾಕ್ತಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಟ್ರ್ಯಾಕ್ಗಳಲ್ಲಿ ಕುದುರೆಗಳ ಮೂಲಕ ಎಳೆಯುವ ರೈಲುಗಳು ಕೂಡ ಇರ್ತವೆ. ಬಹಳ ವರ್ಷಗಳ ಕಾಲ ಇದು ಕೆಲಸ ಮಾಡುತ್ತೆ. ಇದರ ಪರಿಣಾಮ ಈ ಭಾಗದಲ್ಲಿ ಒಂದು ಹಳ್ಳಿಯೇ ತಲೆ ಎತ್ತುತ್ತೆ. ಅದನ್ನೀಗ ಗಂಗಾಪುರ ಅಂತಲೇ ಕರೆಯಲಾಗ್ತಾ ಇದೆ. ಗಾಂಧಿ ಚರಕದ ವಿರುದ್ಧ ಮಾತನಾಡಿದ್ರು. ಗಾಂಧೀಜಿ ಚರಕದ ಮೂಲಕ ನಾವು ಸ್ವಾವಲಂಬಿಗಳಾಗಬಹುದು ಅಂತ ಹೇಳಿದಾಗ ಗಂಗಾರಾಮ್ ಅವರದನ್ನ ತಿರಸ್ಕರಿಸಿದ್ರು. ಗಾಂಧೀಜಿಯವರಿಗೆ ಪತ್ರ ಬರೆದು, ನಾವು ಇಡೀ ದಿನ ಚರಕ ನೇಯ್ದ್ರೂ 1.5 ಆಣೆಗಿಂತ ಹೆಚ್ಚು ಆದಾಯ ಬರಲ್ಲ, ಅದರ ಬದಲಾಗಿ ಹೊಲಿಗೆ ಯಂತ್ರಗಳು, ಎಂಬ್ರಾಯ್ಡ್ರಿ ಯಂತ್ರಗಳಿಂದ ಜನ ಸ್ವಾವಲಂಬಿ ಆಗಬಹುದು. ನಾನು Lahore ನಲ್ಲಿ ಈ ರೀತಿ ಮಹಿಳೆಯರಿಗೆ ತರಬೇತಿ ಕೊಡ್ತಾ ಇದ್ದೀನಿ. ನಾನು ನಿಮಗೆ ಭರವಸೆ ಕೊಡ್ತೀನಿ, ಈ ತರಬೇತಿ ಕೇಂದ್ರದಲ್ಲಿ 1 ವರ್ಷ ಕಲಿತ ಮಹಿಳೆಯರು ದಿನಕ್ಕೆ 1 ರೂಪಾಯಿ ದುಡಿಯುವಷ್ಟು ಸಬಲರಾಗ್ತಾರೆ. 2 ವರ್ಷ ಕಲಿತ್ರೆ ದಿನಕ್ಕೆ 2 ರೂಪಾಯಿ ಗಳಿಸುವಷ್ಟು ಶಕ್ತಿವಂತರಾಗ್ತಾರೆ ಅಂತ ಹೇಳಿದ್ರು. ಇದು ಆಗಿನ ಕಾಲ, ಇದು 100 ವರ್ಷ ಹಳೆಯ ಸ್ಟೋರಿ. 1 ರೂಪಾಯಿ 2 ರೂಪಾಯಿಗೆ ಆಗ ಬಹಳ ಬಹಳ ವ್ಯಾಲ್ಯೂ ಇತ್ತು. 1927ರ ಜುಲೈ 10ನೇ ತಾರೀಕು ಗಂಗಾರಾಮ್ ಅವರು ಲಂಡನ್ನಲ್ಲಿ ತೀರ್ಕೊಂಡ್ರು. ಆದರೆ ಅವರ ಚಿತಾಭಸ್ಮವನ್ನ ಅರ್ಧ ಭಾರತದಲ್ಲಿ ಗಂಗಾ ನದಿಗೆ, ಇನ್ನರ್ಧ Lahore ನಲ್ಲಿ ವಿಧವೆಯರಿಗೆ ನಿರ್ಮಿಸಿದ್ದ ಸಂಸ್ಥೆಯಲ್ಲಿ ಇಡಲಾಗುತ್ತೆ. ಗಂಗಾರಾಮ್ ಅವರ ಸಮಾಧಿ ನಿರ್ಮಾಣ ಮಾಡಲಾಗುತ್ತೆ. ಇವರು ಸಾವನ್ನಪ್ಪೋಕೆ ಮುಂಚೆ ಕೂಡ ತಮ್ಮೆಲ್ಲ ಆಸ್ತಿಯನ್ನ ಟ್ರಸ್ಟ್ ಹಾಗೂ ತಾವು ನಿರ್ಮಿಸಿದ ಸಂಸ್ಥೆಗಳಿಗೆ ಬರೆದುಕೊಟ್ಟಿರ್ತಾರೆ. ತಮ್ಮ ಬಳಿ ಏನೂ ಇಟ್ಕೊಂಡಿರೋದಿಲ್ಲ. Lahore ಗೆ, ಇಂದಿನ Pakistan ಕ್ಕೆ ಗಂಗಾರಾಮ್ ಅವರು ಇಷ್ಟೆಲ್ಲ ಕೊಡುಗೆ ಕೊಟ್ಟಿದ್ರು ಕೂಡ ಪಾಕಿಗಳು ಇದನ್ನ ಸ್ಮರಿಸೋದಿಲ್ಲ. ಅದರ ಬದಲಾಗಿ ಅವರ ತೇಜೋವಧೆ ಮಾಡೋಕೆ ಪ್ರಯತ್ನ ಪಡ್ತಾರೆ. ಈ ಬಗ್ಗೆ ಖ್ಯಾತ ಉರ್ದು ಲೇಖಕ ಸದತ್ ಹಸನ್ ಮಾಂಟೋ ಅವರು ತಮ್ಮ ಪುಸ್ತಕವೊಂದರಲ್ಲಿ ಗಂಗಾರಾಮ್ ಅವರ ಬಗ್ಗೆ ಬರೆದಿದ್ದಾರೆ. ಇನ್ನು 1947ರ ಕೋಮು ಗಲಭೆ ಟೈಮ್ನಲ್ಲಿ ಗಲಭೆಕೋರ ಗುಂಪೊಂದು ಗಂಗಾರಾಮ್ Hindu ಆಗಿದ್ದ ಪರಿಣಾಮ ಅವರ ಮೂರ್ತಿಯನ್ನ ಕೆಡವೋಕೆನೆ ಬರುತ್ತೆ. ಈ ವೇಳೆ ಪೊಲೀಸ್ ಗುಂಪನ್ನ ಚದುರಿಸೋಕೆ ಗುಂಡು ಹಾರಿಸಿದಾಗ ಬಹಳ ಜನ ಗಾಯಗೊಳ್ತಾರೆ.
ಕೊನೆಗೆ ಅವರೆಲ್ಲರನ್ನ Ganga Ram ಆಸ್ಪತ್ರೆಗೇನೆ ಸೇರಿಸಲಾಗುತ್ತೆ. ಅಂದರೆ ತಾವು ಯಾರ ಮೂರ್ತಿಯನ್ನು ಕೆಡವಬೇಕು, ಹಾಳು ಮಾಡಬೇಕು ಅಂತ ಬಂದಿರ್ತಾರೋ, ಗಾಯಗೊಂಡಾಗ ಅದೇ ವ್ಯಕ್ತಿ ಕಟ್ಟಿಸಿದ್ದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡಿತಾರೆ. ನೆಕ್ಸ್ಟ್ 1992ರಲ್ಲೂ ಕೂಡ ಬಾಬರಿ ಮಸೀದಿ ಧ್ವಂಸ ಆದಾಗ Pakistan ದಲ್ಲಿ ಒಂದಷ್ಟು ಉಗ್ರ ಗುಂಪುಗಳು Ganga Ram ಅವರ ಸಮಾಧಿಯ ಗುಮ್ಮಟವನ್ನು ನಾಶ ಮಾಡ್ತವೆ. Lahore ಮ್ಯೂಸಿಯಂ ಮುಂದೆ ಇದ್ದ Ganga Ram ಪುತ್ಥಳಿಯನ್ನು ಕೂಡ ನಾಶ ಮಾಡ್ತಾರೆ. ಇತ್ತೀಚೆಗೆ ಅಂದರೆ 2021ರಲ್ಲಿ ಅಲ್ಲಿನ ಪಂಜಾಬ್ ಸರ್ಕಾರ ಅದನ್ನು ಮರುಸ್ಥಾಪನೆ ಮಾಡಿದೆ.